ನಮಸ್ಕಾರ. ಇದು ಮೂವತ್ತ್ಮೂರು ಕುಂಟೆ ಇರುವಂಥ ಒಂದು ತೆಂಗಿನ ತೋಟ
ಯಾವ ಕಣೋ?
ನೋಡಿ. ಭೂಮಿ ಬಂದು ರೆಡ್ ಸಾಯಿಲ್ ಇದೆ. ಎಕ್ಸಾಕ್ಟ್ ಬಾಕ್ಸ್ ಇದ್ದಂಗಿದೆ ಜಾಗ. ಒಟ್ಟು ತೆಂಗಿನ ಮರಗಳು ಒಂದು ಐವತ್ತಾರು ತೆಂಗಿನ ಮರಗಳು ಬರುತ್ತೆ ಇಲ್ಲಿ. ಎಲ್ಲ ಫಸಲು ಬಿಡ್ತಾ ಇರುವಂಥ ತೆಂಗಿನ ಮರಗಳು ನೋಡಿ. ಭೂಮಿ ಎಷ್ಟು ತುಂಬ ಚೆನ್ನಾಗಿದೆ ನೋಡಿ. ಈ ಲ್ಯಾಂಡಲ್ಲಿ ಒಂದು ಬೋರ್ವೆಲ್ ಕೂಡ ಇದೆ. ಇದು ರನ್ನಿಂಗ್ ಬೋರ್ವೆಲ್ಲು. ಸುಮಾರು ಒಂದು ನಾಲ್ಕರಿಂದ ಐದು ಇಂಚ್ ನೀರಿರುವಂಥದ್ದು ಇದೆ. ಜೊತೆಗೆ ನೋಡಿ ಪೈಪ್ಲೈನ್ ಕೂಡ ಮಾಡಿದ್ದಾರೆ.
ನೀರು ಸಿಕ್ಕಾಬಿಟ್ಟೆ ಕಣೋ.
ರಸ್ತೆಗೆ ಬಂದು ನೂರೈವತ್ತಡಿ ರಸ್ತೆಗೆ ಸಿಗುತ್ತೆ. ಚಾನಲ್ ರೋಡು ಮತ್ತು ಮೆಟ್ಲಿಂಗ್ ರೋಡು ವಿಲೇಜಿಂದ ಕೇವಲ ಒಂದು ಮುಕ್ಕಾಲು ಕಿಲೋಮೀಟ್ರ್ ಇದೆ. ಸ್ಟೇಟ್ ಹೈವೇಯಿಂದ ಒಂದು ಕಾಲು ಕಿಲೋಮೀಟ್ರ್ ಇದೆ.
ಎಸ್ ಎಚ್ ರೋಡಿಂದ
ಈ ಜಮೀನಲ್ಲಿ ಓನ್ ಟಿ ಸಿ ಕೂಡ ಇದೆ
ಒಂದು ಕಾಲು ಕಿಲೋಮೀಟರ್ ಈ ಜಾಗಕ್ಕೆ.
ನೋಡಿ. ಜೊತೆಗೆ ಕೃಷಿ ಹೊಂಡ ಕೂಡ ಮಾಡ್ಕೊಂಡಿದ್ದಾರೆ ಒಂದು. ಈ ಲ್ಯಾಂಡ್ ಪಕ್ಕದಲ್ಲೇ ಚಾನಲ್ ಹೋಗಿದೆ, ವಾಟರ್ ಲೈನು ಓಪನ್ ಚಾನಲ್ ಹೋಗಿದೆ ನೋಡಿ. ಇದು ಕೃಷಿ ಹೊಂಡ. ಇದರಲ್ಲಿ ಬೇಕಾದ್ರೆ ನೀವು ಮೋಟ್ರ್ ಇಟ್ಕೋಬೋದು, ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ತುಂಬಾ ಆ ಬೋರ್ವೆಲ್ ನೀರಿದೆ ನೋಡಿ. ತುಂಬ ಚೆನ್ನಾಗಿದೆ ಲ್ಯಾಂಡು. ಇದೇ ಎಂಡಾಗುತ್ತೆ ಜಾಗ ನೋಡಿ. ಅವ್ರು ಏನಿದ್ದಾರೆ ಅಲ್ಲಿಗೆ ಎಂಡಾಗುತ್ತೆ ಜಾಗ. ಜನರಲ್ ಲ್ಯಾಂಡ್ ಇದೆ, ಲೀಗಲ್ ಪೇಪರ್ ಇದೆ. ಅಕ್ಕಪಕ್ಕ ಒಳ್ಳೊಳ್ಳೆ ಫಾರ್ಮ್ ಹೌಸ್ ಕೂಡ ಮಾಡಿದ್ದಾರೆ. ಫುಲ್ಲು ತೆಂಗಿನ ತೋಟ, ಭತ್ತದ ಗದ್ದೆಗಳು, ಕಬ್ಬು, ಇನ್ನಿತರ ಯಾವುದೇ ಥರ ನೀವು ವ್ಯವಸಾಯ ಕೂಡ ಮಾಡ್ಬೋದು. General land, legal paper.
ಇದು ಜನರಲ್ ಪ್ರಾಪರ್ಟಿ.
ಈ ಜಮೀನಲ್ಲಿ ನೋಡಿ ಓನ್ ಟಿ ಸಿ ಕೂಡ ಇದೆ
ಜಮೀನಿನ ಮುಂಭಾಗದಲ್ಲಿ ಹರಿಯುತ್ತಿರುವ
ನೋಡಿ. ಈ ಜಮೀನಿನ ಮಗ್ಲಲ್ಲೇ ಹೊಂದಾಣಿಕೆಯಾಗಿ ಇರುವಂಥ ಚಾನಲ್ ನೋಡಿ. ವಾಟ್ರ್ ಎಷ್ಟು ಅದ್ಭುತವಾಗಿದೆ. ಇದು ರೈತರಿಂದ ನೇರ ಮಾರಾಟ.
ಇದು ಮೂವತ್ತ್ಮೂರು ಅಡಿ ಅಗಲವಾದಂಥ ರಸ್ತೆ. ಇದು ವಿಲೇಜ್.
ಇದು ಮೂವತ್ತು ಮೂರು ಅಡಿ ಸರ್ಕಾರಿ ನಕಾಸಾ road. General land, legal paper, single ಪಾಣಿ, ಸಿಂಗಲ್ ಓನರು. ರೈತರಿಂದ ನೇರ ಮಾರಾಟ ಆಗಿರುವಂಥದ್ದು. Clear document. ಒಂದು ಕುಂಟೆಗೆ ಒಂದು ಲಕ್ಷದ ಐವತ್ತು ಸಾವಿರ ಓನರ್ ಕೇಳ್ತಿದ್ದಾರೆ, ನೆಗೋಷಿಯಬಲ್ ಇದೆ. ನಮಸ್ಕಾರ.